ಒಳಾಂಗಣ ಸಸ್ಯಗಳ ರಕ್ಷಣೆ. ಶುದ್ಧ ಗಾಳಿಯ ಅಭಾವ ಮತ್ತು ಅದರ ಕಳಪೆ ಗುಣಮಟ್ಟ ಕೇವಲ ಮನುಷ್ಯರ ಮೇಲೆ ಮಾತ್ರವಲ್ಲದೆ ಸಸ್ಯ ಹಾಗೂ ಪ್ರಾಣಿಗಳ ಮೇಲೂ ಪ್ರತಿಕೂಲ ಪರಿಣಾಮ ಬೀರುತ್ತದೆ. ಒಳಾಂಗಣ ಸಸ್ಯಗಳು ಇದಕ್ಕೆ ಹೊರತಾಗಿಲ್ಲ. ವಿವಿಧ ಮಾಲಿನ್ಯಗಳಿಂದ ಅವುಗಳ ಆರೋಗ್ಯದ ಮೇಲಾಗುವ ಪರಿಣಾಮ ಮತ್ತು ಅದನ್ನು ಕಡಿಮೆ ಮಾಡುವ ಮಾರ್ಗಗಳ ವಿವರ ಇಲ್ಲಿದೆ. ಒಳಾಂಗಣ ಕಾರ್ಬನ್ ಮಾನಾಕ್ಸೈಡ್. ಗಾಳಿಯಲ್ಲಿ ಹೆಚ್ಚು ಇಂಗಾಲದ ಮಾನಾಕ್ಸೈಡ್ ಇದ್ದರೆ ಆಮ್ಲಜನಕದ ಪ್ರಮಾಣ ಕಡಿಮೆಯಾಗುತ್ತದೆ. ಇದು ದ್ಯುತಿಸಂಶ್ಲೇಷಣ ಕ್ರಿಯೆಯ ಮೇಲೆ ಪರಿಣಾಮ ಬೀರುತ್ತದೆ. ಮಾನಾಕ್ಸೈಡ್ ಹೆಚ್ಚಾದಂತೆ ಒಳಾಂಗಣ ಸಸ್ಯಗಳ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿ ಅವುಗಳ ಬೆಳವಣಿಗೆ ಕುಂಠಿತವಾಗುತ್ತದೆ. ನೈಟ್ರೋಜನ್ ಡೈಆಕ್ಸೈಡ್. ವಾಹನ ಮತ್ತು ಯಂತ್ರೋಪಕರಣಗಳಿಂದ ಬರುವ ಹೊಗೆಯಲ್ಲಿ ನೈಟ್ರೋಜನ್ ಡೈಆಕ್ಸೈಡ್ ಇರುತ್ತದೆ. ಇದು ದ್ಯುತಿಸಂಶ್ಲೇಷಣೆಗೆ ಅಗತ್ಯವಿರುವ ಸಸ್ಯದ ಸಾಮರ್ಥ್ಯವನ್ನು ಕುಂಠಿತಗೊಳಿಸುತ್ತದೆ. ಇದರಿಂದ ಹಳದಿ ಮತ್ತು ಕಂದು ಬಣ್ಣದ ಎಲೆಗಳು ಬೆಳೆದು ಸಸ್ಯದ ಬೆಳವಣಿಗೆಗೆ ಹಾನಿ ಉಂಟುಮಾಡುತ್ತದೆ. ಸಲ್ಫರ್ ಡೈಆಕ್ಸೈಡ್. ಒಳಾಂಗಣ ಸಸ್ಯಗಳ ಆರೋಗ್ಯದ ಮೇಲೆ ಹೆಚ್ಚಿನ ಪರಿಣಾಮ ಬೀರುವ ಸಲ್ಫರ್ ಡೈಆಕ್ಸೈಡ್ ಎಲೆಗಳು ಕಂದು ಬಣ್ಣಕ್ಕೆ ತಿರುಗಲು ಕಾರಣವಾಗುತ್ತದೆ. ಇದು ದ್ಯುತಿಸಂಶ್ಲೇಷಣೆ ಕ್ರಿಯೆ ಮತ್ತು ಸಸ್ಯಗಳ ಉಸಿರಾಟಕ್ಕೆ ಅಡ್ಡಿಪಡಿಸುತ್ತದೆ. ವಿವಿಧ ಕಣ. ಧೂಳು, ಹೊಗೆ ಹಾಗೂ ಇನ್ನಿತರ ಸಣ್ಣ ಕಣಗಳು ಎಲೆಗಳ ಮೇಲೆ ಕುಳಿತಾಗ ಸಸ್ಯಗಳಿಗೆ ಸೂರ್ಯನ ಕಿರಣವನ್ನು ಹೀರಿಕೊಳ್ಳುವುದು ಕಷ್ಟವಾಗುತ್ತದೆ. ಇದು ದ್ಯುತಿಸಂಶ್ಲೇಷಣ ಕ್ರಿಯೆಯನ್ನು ನಿರ್ಬಂಧಿಸಿ ಸಸ್ಯಗಳ ಉಸಿರಾಟದ ಸಾಮರ್ಥ್ಯವನ್ನು ಕುಂಠಿತಗೊಳಿಸುತ್ತದೆ. ಸಸ್ಯಗಳ ರಕ್ಷಣೆ ಹೀಗಿರಲಿ. ಒಳಾಂಗಣ ಸಸ್ಯಕ್ಕೆ ನೈಸರ್ಗಿಕ ಗಾಳಿ ಬರುವಂತೆ ನೋಡಿಕೊಳ್ಳಿ. ಮಾಲಿನ್ಯಕಾರಕಗಳ ಮೂಲಗಳನ್ನು ಕಡಿಮೆ ಮಾಡಿ. ಸಸ್ಯ ಮತ್ತು ಅದರ ಎಲೆಗಳನ್ನು ನಿಯಮಿತವಾಗಿ ಶುಚಿಗೊಳಿಸಿ. ಗಿಡಗಳ ಆರ್ದ್ರತೆಯ ಮಟ್ಟವನ್ನು ಸುಧಾರಿಸಿ. ಇಂಗಾಲ ಶೋಧಿಸುವಿಕೆ ಯಂತ್ರಗಳನ್ನು ಅಳವಡಿಸಿ.